ನಮಸ್ಕಾರ ಸ್ನೇಹಿತರೆ, ನಾನ್ ನಿಮ್ ಶಿಲ್ಪಾ. ಇವತ್ ಮತ್ತೆ ಹೊಸ ಸ್ಯಾರಿ ಕಲೆಕ್ಷನ್ಸ್ ಜೊತೆ ಮತ್ತೆ ನಾನ್ ನಿಮ್ಮ ಹತ್ರ ಬಂದಿದ್ದೀನಿ.
ಆ ಎಣ್ಣೆ ಏನಕ್ಕೆ ರಬ್ಬರ್.
ಇವತ್ತು ಮತ್ತೆ ನಮ್ಗೆ ಅನಂತಪುರಿಂದ ನಾನು ಅವತ್ತು ಹೇಳಿದ್ನಲ್ಲ, ಅವರೇ ಮತ್ತೆ ಒಂದಷ್ಟು ಕಲೆಕ್ಷನ್ ಸ್ಯಾರೀಸ್ ನ ತಂದಿದ್ದಾರೆ. ನಾನ್ ನಿಮ್ಗೆ ಅದ್ರದ್ದು ಫುಲ್ ಬ್ಯೂಟಿಫುಲ್ ಆಗಿರುವಂತ ಕಲರ್ಸ್ ನ ತೋರಿಸ್ತೀನಿ. ತುಂಬಾನೇ ಚೆನ್ನಾಗಿದೆ. Golden colour, peach colour, onion peach, yellow colour, red, maroon, ಎಲ್ಲಾ ಕಲರ್ಸ್ ಇದೆ. ಬಾರ್ಡರ್ಸ್ ಅಂತೂ ಎಲಿಗೆಂಟ್ ಆಗಿದೆ, ಸೂಪರ್ ಆಗಿದೆ. ಸೊ ಬನ್ನಿ, ಇದು ಫಸ್ಟ್ ಸ್ಯಾರಿ ನೋಡಿ, ತುಂಬಾ ಚೆನ್ನಾಗಿದೆ ಇದು.
ಉಲ್ಟಾ ಉಲ್ಟಾ ಉಲ್ಟಾ.
Okay, three D tissue brocade saree ಅಂತ ತುಂಬಾ ಕಲರ್ಸ್ ಇದೆ. ನಂಗೆ ಫೋಲ್ಡಿಂಗ್ ಅಷ್ಟೊಂದು ಬರಲ್ಲ, ಏನು ಅನ್ಕೋಬೇಡಿ. ಇದು ನೋಡಿ, ತುಂಬಾ ಚೆನ್ನಾಗಿದೆ. ಇವಾಗ ತಾನೇ ಫೋಲ್ಡ್ ಆಗಿ ಫ್ರೆಶ್ ಆಗಿ ಅಲ್ಲಿಂದ ಬಂದಿರೋದು, ಇನ್ನು ಯಾರು ಕೂಡ ಯೂಸ್ ಕೂಡ ಮಾಡಿಲ್ಲ. ಹೊಸ ಸ್ಯಾರೀಸು. ನಿಮಗೆ ಬೇಕಂದ್ರೆ ನನ್ನ ಕಾಂಟ್ಯಾಕ್ಟ್ ಮಾಡಿ, ನಾನು ನಿಮಗೆ ನಂಬರ್ ಕೊಡ್ತೀನಿ. ನೋಡಿ, ಇದು ಬ್ಯೂಟಿಫುಲ್ ಆಗಿದೆ. ಪಿಂಕ್ ಕಲರು ಬ್ರೊಕೇಡ್, ಕೆಳಗಡೆ ಗ್ರೀನ್ ಕಲರ್ ಬಾರ್ಡರು. ಇದು ನೋಡಿ, ತುಂಬಾನೇ ಸಖತ್ತಾಗಿದೆ. ಇದು ಧಾರೆ ಮುಹೂರ್ತಕ್ಕೂ ಹಾಕೋಬಹುದು, ತುಂಬಾ ಚೆನ್ನಾಗಿದೆ. ರೇಟ್ಸ್ ಎಲ್ಲ ನೀವು ನನಗೆ ಡಿ ಎಂ ಮಾಡಿದ್ರೆ ನಾನು ನಿಮ್ಗೆ ಹೇಳ್ತೀನಿ. ನೋಡಿ.